ಸ್ನೇಹಿತರೆ, ಅನುಶ್ರೀ ಅವರು ಮದುವೆಯಾಗಿ ಒಂದೇ ವಾರಕ್ಕೆ ಜಿ ಕನ್ನಡ ವಾಹಿನಿಗೆ ದೊಡ್ಡ ಶಾಕ್ ಅನ್ನ ನೀಡಿದ್ದಾರೆ. ಜಿ ಕನ್ನಡದ ದತ್ತು ಪುತ್ರಿ ಎಂದೇ ಖ್ಯಾತಿಯಾಗಿರುವ ಅನುಶ್ರೀ ಅವರು ಜಿ ಕನ್ನಡದ ಮಹಾನಟಿ ಶೋನ ಬಿಡ್ತಿದ್ದಾರಾ ಮತ್ತು ಮದುವೆ ಆಗಿರೋ ಕಾರಣಕ್ಕೆ ಜಿ ಕನ್ನಡಕ್ಕೆ ಗುಡ್ ಬೈ ಹೇಳ್ತಿದ್ದಾರಾ? ಖುದ್ದು ಅನುಶ್ರೀ ಅವರೇ ಈ ಬಗ್ಗೆ ಹೇಳಿದ್ದಾದ್ರೂ ಏನು? ಮತ್ತೊಂದು ಕಡೆ ಮದುವೆಯಾದ ಬಳಿಕ ಅನುಶ್ರೀ ಅವರು ಚಿನ್ನದ ಅಂಗಡಿಯಲ್ಲಿ ಕಾಣಿಸಿಕೊಂಡಿದ್ದಾರೆ ಮತ್ತು ಅವರು ಏನೇನ್ ಶಾಪಿಂಗ್ ಮಾಡಿದ್ದಾರೆ ಮತ್ತು ಎಷ್ಟು ಲಕ್ಷಕ್ಕೆ ಶಾಪಿಂಗ್ ಮಾಡಿದ್ದಾರೆ ಮತ್ತು ತಮ್ಮ ಎಲ್ಲಾ ಅಭಿಮಾನಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನು ಕೂಡ ನೀಡಿದ್ದಾರೆ ಅನುಶ್ರೀ ಅವರು. ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡುವ ಮುನ್ನ ಹೊಸದಾಗಿ ಮದುವೆಯಾಗಿರೋ ಆಂಕರ್ ಅನುಶ್ರೀ ಅವರಿಗೆ ಒಳ್ಳೇದಾಗ್ಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಮತ್ತು ಆಲ್ the best Anushree ಅಂತ ತಪ್ಪದೇ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಮದುವೆಯಾಗಿ ಒಂದೇ ವಾರಕ್ಕೆ ಅನುಶ್ರೀ ಅವರು ಒಡವೆ ಅಂಗಡಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಹಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಇದು ಗಂಡ ಅನುಶ್ರೀಗೆ ನೀಡುತ್ತಿರುವ ಭರ್ಜರಿ ಗಿಫ್ಟ್ ಅನ್ನೋ ಸುದ್ದಿಗಳು ಕೂಡ ಹರಿದಾಡಿತ್ತು. ಆದರೆ ಅನುಶ್ರೀ ಬಂದಿದ್ದು ಶಾಪಿಂಗ್ಗೆ ಅಲ್ಲ, ಬದಲಿಗೆ ಜ್ಯುವೆಲರಿ ಅಂಗಡಿಯ ಓಪನಿಂಗ್ಗೆ. ಇನ್ನು ಶಾಪ್ ಓಪನಿಂಗ್ಗೂ ಕೂಡ ಮಂಗಳಸೂತ್ರವನ್ನ ಧರಿಸಿಕೊಂಡು ತುಂಬಾ ಸೊಗಸಾಗಿ ಕಾಣ್ತಿದ್ರು ಅನುಶ್ರೀ ಅವರು. ಇನ್ನು ಒಡವೆಗಳನ್ನೆಲ್ಲ ಧರಿಸಿ ಪೋಸ್ ಕೊಡೋ ವೇಳೆ ಅಂಗಡಿಯ ಮಾಲೀಕ, ಮೇಡಮ್, ಈ ವಜ್ರದ ಹಾರ ನಿಮ್ಗೆ ತುಂಬಾನೇ ಮ್ಯಾಚ್ ಆಗ್ತಿದೆ, ಬೇಕಿದ್ರೆ ಹಾಗೆ ತೆಗೆದುಕೊಂಡು ಹೋಗಿ ಮೇಡಮ್, ನಿಮ್ಗೋಸ್ಕರ ಫ್ರೀಯಾಗಿನೇ ಕೊಡ್ತೀವಿ ಅಂತಾರೆ. ನಮ್ಮದಲ್ಲದ ವಸ್ತುಗೆ ನಾವು ಆಸೆ ಪಡಬಾರ್ದು, ಬೇಡಪ್ಪ ಅಂತ ಅನುಶ್ರೀ ಅವರು ಅದನ್ನ ಬಿಚ್ಚಿಡ್ತಾರೆ. ಮತ್ತು ಇದರಲ್ಲಿ ಒಂದು ಡೈಮಂಡ್ ಏನಾದ್ರೂ ಕಳೆದೋದ್ರೂ ಸಹ ನಾವು ಇಲ್ಲೇ ಇರ್ಬೇಕಾಗುತ್ತೆ, ನಿಮ್ ಸವಾಸನೇ ಬೇಡ ಅಂತ ತಮಾಷೆ ಮಾಡ್ತಾರೆ. ಅಲ್ಲಿಂದ ತಮ್ಮ ಕೆಲಸ ಮುಗಿಸಿ ಹೊರಟು ಹೋಗ್ತಾರೆ. ಇತ್ತೀಚೆಗಷ್ಟೇ ಅನುಶ್ರೀ ಅವರು ಅದ್ದೂರಿಯಾಗಿ ರೆಸಾರ್ಟ್ನಲ್ಲಿ ಮದುವೆಯಾದ್ರು. ಆಗ ಅನುಶ್ರೀ ಅವರು ಧರಿಸಿದಂತಹ ಸೀರೆಯ ಬೆಲೆ 2,70,000 ರೂಪಾಯಿ ಅಂತೆಲ್ಲ ಸುದ್ದಿ ವೈರಲ್ ಆಗಿತ್ತು. ಆಗ ಖುದ್ದು ಅನುಶ್ರೀ ಅವರೇ, ನನ್ನ ಸೀರೆಯ ಬೆಲೆ 2,70,000 ರೂಪಾಯಿ ಅಲ್ಲ, ಮೈಸೂರು ಸಿಲ್ಕ್ ಉದ್ಯೋಗ್ನಿಂದ 2,700 ರೂಪಾಯಿಗೆ ನಾನೇ ಖರೀದಿ ಮಾಡಿದ್ದೇನೆ ಎಂದು ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಅನುಶ್ರೀ ಅವರ ಸರಳತೆ ಅನೇಕರಿಗೆ ಇಷ್ಟವಾಗಿದೆ. ಯಾಕೆಂದ್ರೆ ಮದುವೆಗೆ ಈ ಕಾಲದಲ್ಲಿ ಸಾಮಾನ್ಯ ಜನರೇ 1ರಿಂದ 2 ಲಕ್ಷ ರೂಪಾಯಿ ಬೆಲೆ ಬಾಳುವ ಬಟ್ಟೆಗಳನ್ನ, ಸೀರೆಗಳನ್ನ ಖರೀದಿ ಮಾಡ್ತಾರೆ. ಆದ್ರೆ ಸೆಲೆಬ್ರಿಟಿ ಆಗಿದ್ಕೊಂಡು ತನ್ನ ಒಂದು ಎಪಿಸೋಡ್ಗೆ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡುವ ಅನುಶ್ರೀ ಅವರು ಕೇವಲ 2,700 ರೂಪಾಯಿ ಸೀರೆಯನ್ನ ಮದುವೆಗೆ ಧರಿಸಿರೋದು ಎಲ್ಲರ ಗಮನ ಸೆಳೆದಿದೆ.
ಸ್ನೇಹಿತರೆ, ಅನುಶ್ರೀ ಅವರು ರೆಸಾರ್ಟ್ ಒಂದರಲ್ಲಿ ಮದುವೆಯಾದ್ರು. ಆದ್ರೆ ಮದುವೆಗೆ ಸೆಲೆಬ್ರಿಟಿಗಳು, ಕ್ಲೋಸ್ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಮಾತ್ರ ಬಂದಿದ್ರು. ಅಂದ್ರೆ ಯಾರಿಗೆ ವೆಡ್ಡಿಂಗ್ ಕಾರ್ಡ್ ನೀಡಲಾಗಿತ್ತೋ ಅವರಿಗೆ ಮಾತ್ರ ಮದುವೆಗೆ ಎಂಟ್ರಿ ಇತ್ತು. ಆದರೆ ಅನೇಕ ಅಭಿಮಾನಿಗಳು ಮದುವೆ ತನಕ ಹೋಗಿ ನಿರಾಸೆಯಿಂದ ವಾಪಸ್ಸಾಗಿದ್ರು. ಮದುವೆ ಮುಗಿದ ನಂತರ ಗಂಡ ರೋಷನ್ ರವರ ಕುಟುಂಬವು ಕೊಡಗಿನ ಮಹಾರಾಜ ರೆಸಾರ್ಟ್ನಲ್ಲಿ ಬೀಗರೂಟವನ್ನ ಆಯೋಜಿಸಿದ್ರು. ಆ ಬೀಗರೂಟಕ್ಕೂ ಸಹ ಕೇವಲ ಆಪ್ತರು, ಸಂಬಂಧಿಕರು ಮತ್ತು ರೋಷನ್ನ ಊರಿನವರಿಗೆ ಮಾತ್ರ ಆಹ್ವಾನವಿತ್ತು. ಅಲ್ಲೂ ಕೂಡ ಅನುಶ್ರೀ ಅವರ ಅಭಿಮಾನಿಗಳಿಗೆ ಎಂಟ್ರಿ ಇರಲಿಲ್ಲ. ಈಗ ಅನುಶ್ರೀ ಅವರು ತಮ್ಮ ಅಭಿಮಾನಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಒಂದನ್ನು ನೀಡಿದ್ದಾರೆ. Anchor Anushree ಅವರು ಕನ್ನಡಿಗರ ಮನೆ ಮಗಳಾಗಿ ಹೋಗಿದ್ದಾರೆ. ಜೊತೆಗೆ ಕೋಟಿ ಕೋಟಿ ಅಭಿಮಾನಿಗಳು ಕೂಡ ಇದ್ದಾರೆ. ಅಂದಹಾಗೆ Anchor Anushree ಅವರು ದಿಢೀರಂತ ಮದುವೆಯಾಗಿದ್ದ ಹಿನ್ನೆಲೆ ಅಭಿಮಾನಿಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲು ಆಗಿರಲಿಲ್ಲ. ಆದರೆ Anchor Anushree ಅವರು ತಮ್ಮ ಅಭಿಮಾನಿಗಳನ್ನ ಗೌರವಿಸುತ್ತಾರೆ. ಅದರಲ್ಲೂ Anchor Anushree ಅವರ ಕಷ್ಟ ಮತ್ತು ನಷ್ಟದ ಸಮಯದಲ್ಲಿ ಜೊತೆಗಿದ್ದ ಅಭಿಮಾನಿಗಳ ಕುರಿತು ಅವರಿಗೆ ವಿಶೇಷ ಕಾಳಜಿ ಕೂಡ ಇದೆ. ಹೀಗಿದ್ದಾಗಲೇ ಇತ್ತೀಚೆಗಷ್ಟೇ ಬೀಗರ ಊಟ ಮುಗಿಸಿರುವ Anchor Anushree ಅವರು ತಮ್ಮ ಅಭಿಮಾನಿಗಳಿಗೆ ಸರ್ಪ್ರೈಸ್ ಕೊಡಲು ಮುಂದಾಗಿದ್ದಾರೆ. ಯಾಕಂದ್ರೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ 1 ಲಕ್ಷ ಅಭಿಮಾನಿಗಳಿಗೆ ಭರ್ಜರಿ ಊಟ ವ್ಯವಸ್ಥೆ ಮಾಡಿಸ್ತಾರೆ ಅಂತಾನೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಇದೇ ಕಾರಣಕ್ಕೆ ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಮದುವೆಯಾಗಿ ಒಂದೇ ವಾರಕ್ಕೆ Anchor Anushree ಅಭಿಮಾನಿಗಳಿಗೆ ಭರ್ಜರಿ ಸಿಹಿ ಸುದ್ದಿ ಅಂತ ಚರ್ಚೆಯನ್ನ ಮಾಡಲಾಗುತ್ತಿದೆ. ಆದರೆ ಯಾವ ದಿನಾಂಕದಂದು ಊಟದ ವ್ಯವಸ್ಥೆಯನ್ನ Anchor Anushree ಅವರು ಮಾಡಿಸುತ್ತಿರುವ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಮತ್ತು ಹೇಳಿಕೆ ಸಿಕ್ಕಿಲ್ಲ. ಇದೇ ಕಾರಣಕ್ಕೆ ಈಗ ಕಾದು ನೋಡಬೇಕಾಗಿದ್ದು, ಅನುಶ್ರೀ ಅವರು ಕೋಟಿ ಕೋಟಿ ಅಭಿಮಾನಿಗಳು ಮಾತ್ರ ತಮ್ಮ ನೆಚ್ಚಿನ ಆಂಕರ್ ಮದುವೆ ಆಗಿರುವ ವಿಚಾರಕ್ಕೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಇದರ ಬೆನ್ನಲ್ಲೇ ಅನುಶ್ರೀ ಅವರು ಜೀ ಕನ್ನಡಕ್ಕೆ ಗುಡ್ ಬೈ ಹೇಳ್ತಾರೆ ಅನ್ನುವ ಸುದ್ದಿಗಳು ಹರಿದಾಡುತ್ತಿವೆ. ಅನುಶ್ರೀ ಅವರು ETV Kannada, Star Suvarna, Kasturi channel, Colors Kannada ಮುಂತಾದ ವಾಹಿನಿಗಳಲ್ಲಿ ಹಲವು ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿದ್ರು. ಆದರೆ 2016ರಿಂದ ಜೀ ಕನ್ನಡದಲ್ಲಿ ಮಾತ್ರ ಅನುಶ್ರೀ ಅವರು ಕಾಣಿಸಿಕೊಳ್ಳುತ್ತಿದ್ದಾರೆ. ಅನುಶ್ರೀ ಅವರು ಜೀ ಕನ್ನಡ ಚಾನೆಲ್ನ ದತ್ತು ಪುತ್ರಿ ಅಂತಾನೆ ಹೇಳಬಹುದು. ಯಾಕಂದ್ರೆ ಜೀ ಕನ್ನಡ ಚಾನೆಲ್ನ ಯಾವುದೇ ಟಾಪ್ ರಿಯಾಲಿಟಿ ಶೋಸ್ನಲ್ಲಿ ಅನುಶ್ರೀ ಆಂಕರಿಂಗ್ ಇರಲೇಬೇಕು. ಜೀ ಕನ್ನಡದ ಸರಿಗಮಪ, ಕಾಮಿಡಿ ಕಿಲಾಡಿಗಳು, ಮಹಾನಟಿ, ಡಾನ್ಸ್ ಕರ್ನಾಟಕ ಡಾನ್ಸ್ ಸೇರಿದಂತೆ ಅನೇಕ ಶೋಗಳ ಹಲವು ಸೀಸನ್ಗಳನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಇವರಿಗೆ ಜೀ ಕನ್ನಡದ ಬೆಸ್ಟ್ ಆಂಕರ್ ಮತ್ತು ಕೆಂಪೇಗೌಡ ಪ್ರಶಸ್ತಿಗಳು ಕೂಡ ಲಭಿಸಿದೆ. ಇನ್ನು ಮದುವೆಯಾಗಿ ಒಂದು ವಾರಕ್ಕೆ ಪ್ರತಿಯೊಬ್ಬರೂ ಕೂಡ ಹನಿಮೂನ್ನಲ್ಲಿ ಬ್ಯುಸಿಯಾಗ್ತಾರೆ. ಆದರೆ ಅನುಶ್ರೀ ಅವರು ಎಲ್ಲಿಗೂ ಹೋಗದೆ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹೌದು ಸ್ನೇಹಿತರೆ, ಈ ವಾರ ಮಹಾನಟಿ ಸೀಸನ್ 2ರ ಸ್ಪೆಷಲ್ ಎಪಿಸೋಡ್ ಆದ ಸಿನಿಮಾಗಳ ಮರುಸೃಷ್ಟಿ ಎಪಿಸೋಡ್ಗೆ ಬಂದಿದ್ದಾರೆ ಅನುಶ್ರೀ ಅವರು ಮತ್ತು ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ದಾರೆ.
ಇದರ ಫೋಟೋಗಳನ್ನ ಖುದ್ದು ಜೀ ಕನ್ನಡದವರೇ ಹಂಚಿಕೊಂಡಿದ್ದಾರೆ. ಇನ್ನು ಅನುಶ್ರೀ ಅವರನ್ನ ವಿಚಾರಿಸಿದಾಗ, ಜೀ ಕನ್ನಡ ಬಿಡ್ತೀರಾ ಮೇಡಮ್ ಅಂದ್ರೆ, ಇಲ್ಲ, ಜೀ ಕನ್ನಡ ನನ್ನ ತಾಯಿ ಇದ್ದಂತೆ, ನಾನು ಕಷ್ಟದಲ್ಲಿದ್ದಾಗ ನನಗೆ ಅವಕಾಶಗಳನ್ನು ನೀಡಿತು. ಇವತ್ತಿನ ಮಟ್ಟಿಗೆ ಇಡೀ ಕರ್ನಾಟಕದಾದ್ಯಂತ ನಾನು ಇಷ್ಟೊಂದು ಫೇಮಸ್ ಆಗಕ್ಕೆ ಮುಖ್ಯ ಕಾರಣನೇ ಜೀ ಕನ್ನಡ ಚಾನೆಲ್ ಅಂತಾನೆ ಹೇಳಬಹುದು. ನಾನು ಒಂದು ಮನೆ ತೆಗೆದುಕೊಂಡಿದ್ದೀನಿ, ನನ್ನ ತಾಯಿ ಮತ್ತು ತಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದೀನಿ, ಒಳ್ಳೆ ಕಾರ್ನಲ್ಲಿ ಇವತ್ತು ನಾನು ಓಡಾಡ್ತಿದ್ದೀನಿ ಅಂದ್ರೆ ಎಲ್ಲದಕ್ಕೂ ಜೀ ಕನ್ನಡನೇ ಕಾರಣ. ನಾನ್ಯಾಕೆ ಜೀ ಕನ್ನಡವನ್ನ ಬಿಡ್ಲಿ? ನೋಡ್ತಾ ಇರಿ, ಮಹಾನಟಿ ಸೀಸನ್ 10 ಅಲ್ಲ 30 ಆದ್ರೂ ಸಹ ನಾನೇ ಬಂದು ಆಂಕರಿಂಗ್ ಮಾಡ್ತೀನಿ ಅಂತ ತಮಾಷೆಯನ್ನ ಕೂಡ ಮಾಡಿದ್ದಾರೆ. ಇದಾದ ಬೆನ್ನಲ್ಲೇ ಪುನೀತ್ ರಾಜ್ಕುಮಾರ್ ಅವರ ಮೈಸೂರಿನಲ್ಲಿರುವ ಶಕ್ತಿಧಾಮಕ್ಕೆ ಹೋಗಿ ಭೇಟಿ ನೀಡಿ ಅನುಶ್ರೀರವರು ಖುದ್ದು 3,00,001 ರೂಪಾಯಿ ಹಣವನ್ನ ನೀಡಿದ್ದಾರೆ. ಅವರು ನೀಡಿರುವ ಚೆಕ್ ನೀವು ಇಲ್ಲಿ ನೋಡಬಹುದು. 3,00,001 ರೂಪಾಯಿ ಅಂತ ಕೂಡ ಬರ್ದಿದೆ, ಜೊತೆಗೆ ಡೇಟ್ ಕೂಡ ಬರ್ದಿದ್ದಾರೆ, 29ನೇ ತಾರೀಕು 8ನೇ ತಿಂಗಳು 2025, ಅಂದ್ರೆ 28ನೇ ತಾರೀಕು ಅವ್ರ ಮದುವೆ ಆಗುತ್ತೆ. ನೆಕ್ಸ್ಟ್ ಡೇನೆ ಅವರು ಅಲ್ಲಿಗೆ ಹೋಗಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾಗಿಲ್ಲ. ಈ ಹಣವನ್ನ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಮತ್ತು ಓದಿಗಾಗಿ ಬಳಸಿಕೊಳ್ಳಲಾಗುವುದು ಎಂದು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರೇ ಖುದ್ದು ತಿಳಿಸಿದ್ದಾರೆ. ಕೆಲವರು ನಮ್ಮ ಇಂಡಸ್ಟ್ರಿಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಫೋಟೋಗಳನ್ನ, ಹಾಡುಗಳನ್ನ ತಮ್ಮ ತಮ್ಮ ಲಾಭಕ್ಕೋಸ್ಕರನೇ, ಫಿಲಂ ಹಿಟ್ಗೋಸ್ಕರನೇ ಬಳಸ್ಕೊಳ್ತಾರೆ ಅಲ್ವಾ? ಆದ್ರೆ ಅನುಶ್ರೀ ಅವರು ಅಪ್ಪಟ ಅಪ್ಪು ಅಭಿಮಾನಿ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಏನ್ ಸಾಕ್ಷಿ ಬೇಕು ನೀವೇ ಹೇಳಿ. ಅನುಶ್ರೀ ಅವರು ಅಪ್ಪುವಿನ ದಾರಿಯಲ್ಲಿ ನಡೆದಿದ್ದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಈಗಾಗಲೇ ಅವರು ಮದುವೆ ಆದ ಮಾರನೇ ದಿನಕ್ಕೆ 3,00,001 ರೂಪಾಯಿಯನ್ನ ದಾನವನ್ನ ಕೊಟ್ಟಿದ್ದಾರೆ. ಅವರ ಕೈಲಾದ ಸಹಾಯವನ್ನ ಮಾಡಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅವರ ಮುಂದಿನ ಒಂದು ಜೀವನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಈ ರೀತಿ ತಮ್ಮ ಸ್ವಂತ ದುಡಿಮೆಯಿಂದ ಹಣವನ್ನ ನೀಡಿ ಹೆಣ್ಣು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಮಾಡಿದ್ದಾರೆ ಮತ್ತು ತಮ್ಮ ಕೆಲಸಕ್ಕೆ ರಿಟರ್ನ್ ಆಗಿದ್ದಾರೆ. ಅಪ್ಪುವಿನ ಅಪ್ಪಟ ಅಭಿಮಾನಿ ಅಂತ ಹೇಳೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ಅವರು ನಡೆದಂತ ದಾರಿಯನ್ನ ಅನುಶ್ರೀ ಅವರು ಆರಿಸ್ಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಅವರ ಒಂದು ದಾರಿಯಲ್ಲಿ ನಡೆದುಕೊಂಡು ಹೋಗಿ ಎಲ್ಲರಿಗೂ ಸಾಕಷ್ಟು ಸಹಾಯವನ್ನ ಮಾಡುವಂತ ದೊಡ್ಡ ಮನಸ್ಥಿತಿ ಅವರಿಗಿದೆ. ದೇವರು ಅವರಿಗೆ ಸಕಲ ಸಂಪತ್ತನ್ನು ಕೊಟ್ಟು, ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಕೂಡ ಕೇಳ್ಕೊಳ್ಳೋಣ. ಇನ್ನು ಅವರು ಮಾಡಿರುವ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.